ಅಬ್ಬಾ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು ಅಲ್ಲ, ಎಷ್ಟೊಂದು ಹಚ್ಚ ಹಸಿರಾಗಿವೆ ಈ ಗಿಡ ಮರಗಳು, ಈ ಹರಿಯುವ ಜೊಳು ಜೊಳು ನೀರಿನ ಕಲರವ, ಹಾಗೆ ಈ ಹಕ್ಕಿ ಪಕ್ಷಿಗಳ ಕೂಡಿದ ಈ ಚಿನ್ನದ ನಾಡು ಎಷ್ಟೊಂದು ಸುಂದರ ರಮ್ಯವಾಗಿದೆಯಲ್ಲ.
ಅಷ್ಟೇ ಅಲ್ಲ ನಂದ, ರಸಿಕರು ಬೀಡು ಬಿಟ್ಟಿರುವ ನಾಡು ಗಂಧದ ಗೂಡಿದು.
ನೋಡಿ, ತಾವು ಯಾರು? ದಾರಿ ಬಿಡಿ, ನಾನು ಹೋಗ್ಬೇಕು.
ನಾನು ಯಾರು ಅಂತ ಕೇಳ್ತೀಯಲ್ಲೇ ಹುಚ್ಚು ಹೆಣ್ಣೆ? ದಾಳಿಂಬೆ ಅಂತ ಹಣ್ಣಿನ ಈ ನಿನ್ನ ದುಂಡಾದ ದೇಹವನ್ನು ದಂಡಿಸಲು ಬಂದಿರುವ ಗಂಡು ನಾನು.
ಗಂಡೆಂದು ಈ ರೀತಿ ಹುಚ್ಚನಂತೆ ವರ್ತಿಸಿದ್ರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾರೆ ನಮ್ಮ ಅಣ್ಣಂದ್ರು, ಎಚ್ಚರವಾಗಿರು.
ಏ, ನನಗೆ ಎಚ್ಚರ ಹೇಳುವೆಯಾ ಹುಚ್ಚು ಹೆಣ್ಣೆ? ಏ ನಂದ, ಈ ವಿಷಕಂಠ ಕೈ ಮಾಡಿದರೆ ಸಾಕು, ಸ್ವರ್ಗಲೋಕದ ರಂಬೇರು ಬಂದು ನಾಚಿಕೆ ಇಲ್ಲದ ನರ್ತನೆ ಮಾಡುತ್ತಾರೆ. ಅಂತದ್ರಲ್ಲಿ ನೀನೇ ಅವಳಲ್ಲೇ ಸುಮ್ಮನೆ ನಿನ್ನ ಕೆಂದುಟಿಯಿಂದ ಮತ್ತು ಬರುವ ಹಾಗೆ ಮುತ್ತಿಕ್ಕೋ ಈ ನನ್ನ ಕೆನ್ನೆಗೆ ಕಮ.
ಏಯ್, ಮುಚ್ಚ ಬಾಯಿ ನಾಯಿ, ನಿನ್ನ ಮುದ್ದಿರಿಸೋದಕ್ಕೆ ಬುದ್ಧಿ ಎಡಿ ಹೆಣ್ಣಲ್ಲ ಈ ನಂದು. ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಸೆರಗ ಹಾಸಲು ಲಜ್ಜೆಗೆಟ್ಟು ನಿಂತಿಲ್ಲ ಈ ಕಲಿಯುಗದ ಗರತಿರು.
ಗರತಿ ಏ ನಂದ, ನೀನು ಗರತಿ ಗಂಗವ್ವ ಅಂತ ನನಗೆ ಚೆನ್ನಾಗಿ ಗೊತ್ತು. ಏ ನಂದ, ಹೆತ್ತ ತಂದೆ ತಾಯಿಯರನ್ನು ದೇವರೆಂದು ಪೂಜಿಸುವ ಈ ಕಲಿಯುಗದಲ್ಲಿ ಎಂತೆಂಥ ಗರ್ತಿಯರನ್ನು ನಾನು ನೋಡಿಲ್ಲ. ಹೆತ್ತ ತಂದೆ ತಾಯಿಯರ ಕತ್ತನ್ನು ಹಿಚುಕಿ ಪ್ರಿಯಕರನೊಂದಿಗೆ ಓಡಿ ಹೋಗುವ ಗರತಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪತಿಯೇ ಪರಮ ದೈವ ಎಂದು ತಿಳಿದು ಸಪ್ತ ಪದಿಯನ್ನು ತುಳಿದು ಪತಿ ಮನೆಯಲ್ಲಿರದೇ ಇದ್ದಾಗ ಮಿಂಡನೊಂದಿಗೆ ಚಕ್ಕಂದಾಡುವ ರಂಡೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂತದ್ರಲ್ಲಿ ನನಗೆ ಗರತಿ ಗಂಗವ್ವನ ಪಾಠ ಹೇಳ್ತೇನೆ ಹುಚ್ಚು ಎಣ್ಣೆ.
ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನನ್ನ ಬಿಟ್ಟು ಬಿಡಿ.
ನಂದ, ಇದು ಹೇಳುವ ಕೇಳುವ ಸಮಯವಲ್ಲ, ಸರಸ ಸಲ್ಲಾಪ ಆಡುವ ಸಮಯ. ಕಮಾನ್ ಡಿಯರ್, ಕಮಾನ್.
ನನಗೇನು ಮಾಡಬೇಡಿ, ದಯವಿಟ್ಟು ನನ್ನನ್ನ ಬಿಟ್ಟು ಬಿಡಿ.
ಕಣ್ಣಿಟ್ಟ ಹೆಣ್ಣನ್ನು ಸವಿಯದೆ ಬಿಟ್ಟವನಲ್ಲ ಈ ವಿಷಕಂಠ. ಏನವಳ ರೂಪ ಲಾವಣ್ಯ, ವಾಹ್! ಮೆಚ್ಚಿದೆ ವಿಷಕಂಠ, ಈ ನಿನ್ನ ಕರ್ತೃತ್ವಕ್ಕೆ ಮೆಚ್ಚಿದೆ.
ಹೇ ಪಾಪಿ, ಕೊನೆಗೂ ನನ್ನ ಶೀಲವನ್ನ ಹಾಳು ಮಾಡ್ದೆಯಲ್ಲೋ, ನನ್ನ ಶಾಪ ನಿನಗೆ ತಟ್ಟದೆ.
ಏ ನಂದ, ಸುಮ್ನೆ ಕೂಗಬೇಡ. ನಾಳೆ ನಿನ್ನ ಮನೆಗೆ ಬಂದು ಈ ನಿನ್ನ ಕೊರಳಿಗೆ ತಾಳಿ ಕಟ್ಟುವೆ.
ತಾಯಿ ಶೀಲವಂತಿದ್ದೀವಿ ಅಲ್ವಾ? ಈ ಕಾಮ ತುಂಬಿದ ಕಸಕ್ಕೆ ನನ್ನನ್ನು ನೂಕಿ ನನ್ನನ್ನು ಬಲಿ ಕೊಟ್ಟಿಯಲ್ಲ, ಯಾಕೆ ತಾಯಿ, ಯಾಕೆ ಹೇಳು? ನಾನು ನಿನಗೆ ಏನು ಅನ್ಯಾಯ ಮಾಡ್ದೆ ಅಂತ ನನ್ನ ಜೀವನವನ್ನೇ ಹಾಳು ಮಾಡ್ದೆ ನೀನು. ಚಿಕ್ಕ ವಯಸ್ಸಿನಲ್ಲಿ ನನ್ನ ಹೆತ್ತ ತಾಯಿಯನ್ನ ಕಿತ್ತುಕೊಂಡೆ, ನನ್ನ ತಂದೆಯನ್ನ ಕಿತ್ತುಕೊಂಡೆ. ಆದ್ರೂ ಆದ್ರೂ ನಮ್ಮ ಅಣ್ಣಂದ್ರು ನನ್ನ ತಂಗಿಗೆ ಕಷ್ಟ ಬರಬಾರ್ದು, ತಾಯಿ ತಂದೆಯ ನೆನಪು ಬರಬಾರ್ದು ಅಂತ ಹಗಲು ರಾತ್ರಿ ಕೆಲಸ ಮಾಡಿ ನನ್ನನ್ನು ಮುದ್ದಾಗಿ ಸಾಕಿದ್ರು. ಹೀಗಿರುವಾಗ ನನ್ನ ಅಣ್ಣನ ಆಸೆಯಿಂದ ನನಗೂ ಒಂದು ಮದುವೆ ಮಾಡ್ಬೇಕೆಂದು ಹಗಲು ರಾತ್ರಿ ಕನಸು ಕಾಣ್ತಾ ಇದ್ದಾನೆ. ಆದ್ರೆ ನಮ್ಮ ಅಣ್ಣನಿಗೆ ನಾನು ಶೀಲ ಕಳೆದುಕೊಂಡ್ರೆ ವಿಷಯ ಗೊತ್ತಾಯ್ತು ಅಂದ್ರೆ ನಮ್ಮಣ್ಣ ನಮ್ಮಣ್ಣ ಏನಾಗ್ತಾನೆ? ನಾನು ಶೀಲ ಕಳೆದುಕೊಂಡ ಮೇಲೆ ಈ ಸಮಾಜದಲ್ಲಿ ನಾನು ಬದುಕೋದಾದ್ರೂ ಹೇಗೆ? ನಾನು ಬದುಕೋದಾದ್ರೂ ಹೇಗೆ? ಇಂಥ ಕಲಿಯುಗದ ಕಾಮುಕರು ಈ ಜಗತ್ತಿನಲ್ಲಿ ತುಂಬಿರುವಾಗ ನನ್ನಂತ ಹೆಣ್ಣು ಮಕ್ಕಳಿಗೆ ಸಾವು ತಪ್ಪಿದ್ದಲ್ಲ, ಸಾವು ತಪ್ಪಿದ್ದಲ್ಲ. ನನ್ನ ಶೀಲ ಹಾಳು ಮಾಡಿದ ವಿಷಯ ಈ ಜನಕ್ಕೆ ಗೊತ್ತಾಯ್ತು ಅಂದ್ರೆ ನನ್ನ ಚುಚ್ಚಿ ಚುಚ್ಚಿ ಮಾತನಾಡ್ತಾರೆ. ಈ ಮಾತುಗಳನ್ನ ಕೇಳೋದಕ್ಕಿಂತ ಮುಂಚೆ ನಾನು ಸಾವಿಗೆ ಶರಣಾಗ್ಬೇಕು. ಹೌದು, ಸಾವು ಒಂದೇ ನನಗೆ ಪರಿಹಾರ.
ನಿಲ್ಲು, ನೀನೆಲ್ಲಿಗೆ ಹೊರಟಿರುವೆ?
ಯಾರು ಯಾರು ನೀನು?
ಏಯ್, ನಾನು ಯಾರು ಅನ್ನೋದನ್ನು ಆಮೇಲೆ ಇರಲಿ, ಮೊದಲು ನೀನು ಎಲ್ಲಿಗೆ ಹೊರಟಿರುವೆ ಅದನ್ನ ಹೇಳು.
ಈ ನನ್ನ ದೇಹ ಮೈಲಿಗೆ ಆಗಿದೆ. ಶೀಲವನ್ನು ಕಳೆದುಕೊಂಡ ನಾನು ಸೀತೆ ಅಂತ ಬದುಕಲು ನನ್ನಿಂದ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಅದಕ್ಕೆ ಈಗ ಏನ್ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀಯಾ?
ಮಾನ ಕಳೆದುಕೊಂಡ ಮೇಲೆ ಮೃತ್ಯುಗೆ ಶರಣಾಗಬೇಕು ಅಂತ ಹೊರಟಿದ್ದೇನೆ. ಹೌದು, ನಾನು ಸಾಯ್ಬೇಕು.
ಹುಚ್ಚು ಹುಡುಗಿ, ಮಾನ ಕಳೆದುಕೊಂಡು ಪ್ರಾಣ ಪ್ರಾಣ ಬಿಟ್ಟಳು ಅಂತ ಇಂಥವರ ತಂಗಿ ಅಂತೂ ಜನ ನಿನ್ನ ಅಣ್ಣಂದಿರನ್ನ ಮಾತು ಮಾತಾಡ್ಕೊಳ್ತಾರೆ. ಆಗ ನೀನೇನ್ ಮಾಡ್ತೀಯ?
ಹೌದು, ಹಾಗಾಗ್ಬಾರ್ದು. ನನ್ನಿಂದ ನನ್ನ ಅಣ್ಣಂದ್ರಿಗೆ ಕೆಟ್ಟ ಹೆಸರು ಬರಬಾರ್ದು, ಕೆಟ್ಟ ಹೆಸರು ಬರಬಾರ್ದು. ಹಾಗಾದ್ರೆ ನಾನೀಗೇನ್ ಮಾಡ್ಬೇಕು?
ಹಾ, ಸತ್ತು ಸಮಾಧಿಯಾಗುವ ಬದಲು ಅವನನ್ನೇ ಮದುವೆಯಾಗಿ ಅವನ ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡು. ಸಾಯುವ ಬದಲು ಇದ್ದು ಸಾಧಿಸಿ ತೋರಿಸು ಈ ನಿನ್ನ ಗರತಿತನವನ್ನು.
ಹೌದು, ನಾನು ಸಾಯಬಾರ್ದು, ನಾನು ಸಾಯಬಾರ್ದು. ಬದುಕಿ ಸಮಾಜಕ್ಕೆ ತೋರಿಸ್ಬೇಕು ನಾನು ಗರ್ತಿ ಅನ್ನೋದನ್ನ. ತೋರಿಸ್ತೀನಿ, ತೋರಿಸ್ತೀನಿ ಸಮಾಜಕ್ಕೆ ನಾನು ಗರ್ತಿ ಅನ್ನೋದನ್ನ.